ನಾಗದೇವನಹಳ್ಳಿ ಕೆರೆ ಅಭಿವೃದ್ಧಿಗೆ ಯಶವಂತಪುರ ಕ್ಷೇತ್ರದ ಜನರ ಮನವಿ ಮೇರೆಗೆ ಶಾಸಕ ಎಸ್ಟಿ ಸೋಮಶೇಖರ್ ಅವರ ಆಣತಿಯಂತೆ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಈಗಾಗಲೇ ಟೆಂಡರ್ ಕರೆಯಲಾಗಿದ್ದು, ಶೀಘ್ರವೇ ಕಾಮಗಾರಿ ಆರಂಭಗೊಳ್ಳಲಿದೆ. ಈ ಕುರಿತು ಕ್ಷೇತ್ರದ ಜನಸಾಮಾನ್ಯರು ನಮ್ಮೊಂದಿಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ.
ಇಷ್ಟೊಂದು ನಮ್ಮ nagadevanahalli ವಾರ್ಡ್ನ ನಾಗರಿಕರು ಹಾಗೂ ನಮ್ಮ ಟಿ ಸೋಮಶೇಖರ್ ಸಾಹೇಬ್ರ ಎಲ್ಲ ಬೆಂಬಲಿಗರು ಕೂಡ ಇವತ್ತಿನ ದಿನ ಇಲ್ಲಿ ಸಭೆ ಸೇರಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಈ ಒಂದು ನಾವು ಇಲ್ಲಿ ಈ ಕೆರೆ, ನಮ್ಮ nagadevanahalli ಕೆರೆ ಏನಿದೆ ಅದರಲ್ಲಿ ಮೀನುಗಳ ಮಾರಣಹೋಮ ಆಗ್ತಿತ್ತು. ಸ್ಮೆಲ್ ತುಂಬಾ ಸ್ವಲ್ಪ ವಾಸನೆ ಕೂಡ ಬರ್ತಿತ್ತು. ಮತ್ತೆ ಇವರೆಲ್ಲ ಪಾತ್ರೆಗಳೆಲ್ಲ ಹೋಗಿ ತಿರುಗಾಡಕ್ಕೆ ಕರ್ಬು ಕಾಬೂಲ್ ಸ್ಟೋನ್ ಎಲ್ಲ ಹಾಳಾಗಿತ್ತು ಅಂತ ನಾವು ನಮ್ಮ ಮಾನ್ಯ ನಮ್ಮ ಶಾಸಕರಂತ ಎಷ್ಟು ಸೋಮಶೇಖರ್ ಗೌಡ್ರು ನಾವೆಲ್ಲರೂ ನಾಗರಿಕರು ಕೇಳ್ಕೊಂಡಾಗ ಅವರು ಅಧಿಕಾರಿಗಳ ತಂಡನ ಇವತ್ತಿನ ದಿನ ಇಲ್ಲಿ ಕಳಿಸಿದ್ದಾರೆ. ಇವತ್ತು ಆಲ್ರೆಡಿ ಈಗ ಟೆಂಡರ್ ಆಗಿದೆ. ಮತ್ತೆ ಮುಂದಿನ ಇನ್ನೊಂದು ವಾರ, ಒಂದು 15 ದಿನಗಳ ನಂತರ ಇದು ಗುದ್ಲೆ ಪೂಜೆ ಕಾರ್ಯಕ್ರಮವನ್ನು ಕೂಡ ಜರುಗ್ತದೆ.
ಪೂಜೆ ಆಗಿ ಎಷ್ಟಾಗಿದೆ ಇದು ಟೆಂಡರು?
ಅದು 1.5 ಕೋಟಿ ಟೆಂಡರ್ ಆಗಿದೆ, ಅದು ಇದು ಇನ್ಕ್ಲೂಡಿಂಗ್ GST ಎಲ್ಲ ಸೇರಿ. ಮತ್ತೆ ಇದು ಅಲ್ಲದೆ ನಮ್ಮ nagadevanahalli ವಾರ್ಡ್ಗೆ ಸುಮಾರು 13 ಕೋಟಿ ರೂಪಾಯಿನ ರಸ್ತೆ ಅಭಿವೃದ್ಧಿಗೆ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ಒಂದು ಕೊಡುಗೆಯಾಗಿ ನೀಡಿದ್ದಾರೆ. ಅದು ಕೂಡ ಇನ್ನು ಕೆಲವೇ ದಿನಗಳಲ್ಲಿ ಕಾರ್ಯಾದೇಶ ಆಗ್ತದೆ. ಮತ್ತೆ ಇದೇ ರೀತಿ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರು ನಮ್ಮ nagadevanahalli ವಾರ್ಡ್ಗೆ ಒಂದು ಮುತುವರ್ಜಿ ವಹಿಸಿ ಹೆಚ್ಚಿನ ಅನುದಾನ ನೀಡಿದ್ದಾರೆ. ಈ ಒಂದು ಮೇಜರ್ ರೋಡ್ ಇರ್ಬೋದು, ಒಂದು ವೈಟ್ ಟ್ಯಾಪಿಂಗ್ ಇರ್ಬೋದು, ವಾರ್ಡ್ ರಸ್ತೆನೇ ಇರ್ಬೋದು, ಕೆರೆ ಅಭಿವೃದ್ಧಿ ಇರ್ಬೋದು. ಇವತ್ತು ಆಧುನಿಕ ಕೆಂಪೇಗೌಡ ಅಂತ ನಮ್ಮ ಎಸ್ ಟಿ ಸೋಮಶೇಖರ್ ಹೇಳಿದ್ರು ಕೂಡ ತಪ್ಪಾಗ್ಲಾರದು. ಯಾಕೆಂದ್ರೆ ಈ ಕೆಂಪೇಗೌಡರು ನಿರ್ಮಿಸಿದಂತ ಈ ಕೆರೆಗಳನ್ನ ಒಂದು ಸಂರಕ್ಷಣೆ ಮಾಡಬೇಕು ಅನ್ನೋದು ಒಂದು ಧ್ಯೇಯದಿಂದ ಈ ಒಂದು ಕೆರೆ ಅಭಿವೃದ್ಧಿಗೆ ಇದು nagadevanahalli ಕೆರೆ ಒಂದೇ ಅಂತಲ್ಲ, ನಮ್ಮ ಯಶವಂತಪುರ ಕ್ಷೇತ್ರ ಭಾಗದಲ್ಲಿ ಎಷ್ಟು ಕೆರೆಗಳು ಬರ್ತವೆ, ಆ ಕೆರೆಗಳಿಗೆಲ್ಲ ಕೂಡ ಒಂದು ಆಧುನೀಕರಣ ಮಾಡ್ಲಿಕ್ಕೆ ಒಂದು ಅನುದಾನ ನೀಡಿದ್ದಾರೆ. ಇಂಥ ಅನುದಾನ ನೀಡಿದಂತ ಒಬ್ಬ ಜನನುರಾಗಿ ಶಾಸಕ, ಒಂದು ಬಡವರ ಬಂಧು, ಒಂದು ಉತ್ಸಾಹಿ ಜನನಾಯಕರಾದಂತ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡರಿಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನತೆ ಹಾಗೂ nagadevanahalli ವಾರ್ಡಿನ ಜನತೆ ಪರವಾಗಿ ಇಷ್ಟೊಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಗೌಡರಿಗೆ ಮತ್ತೆ ಈ ದುಬಾಸಿಪಾಳ್ಯ ಕೆರೆಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಅನುದಾನ ಕೊಟ್ಟಂತ ಎಸ್ ಟಿ ಸೋಮಶೇಖರ್ ಗೌಡರಿಗೆ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದಂತ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ಸರ್.
ವರ್ಷದಿಂದ ಇಲ್ಲಿ ವಾಸ ಇದ್ದೀವಿ. ಇಲ್ಲಿ ಬೆಳಿಗ್ಗೆ ಹೊತ್ತು ವಾಕ್ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಇಲ್ಲಿ ಸಂಕಟನ ಕಷ್ಟನ ನಮ್ಮ ಹತ್ರ ಹಂಚ್ಕೋತಾರೆ. ನಾವು ಶಾಸಕರು ಬೆಂಬಲಿಗರಾದ್ರಿಂದ, ಕಾರ್ಯಕರ್ತರಾದ್ರಿಂದ ನಾವು ಎಲ್ಲರಿಗೂ ನಮ್ಮ ವಾರ್ಡ್ ಅಧ್ಯಕ್ಷರಿಗೆ, ನಮ್ಮ ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಮನವಿ ಮಾಡ್ಕೊಂಡಾಗ ಇವತ್ತು ನಮ್ಮ ಅಧಿಕಾರಿಗಳನ್ನ ಕರ್ಕೊಂಬಂದು ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಅಭಿವೃದ್ಧಿಗಳನ್ನು ನಿಮ್ಗೆ ಮಾಡ್ಕೊಡ್ತೀವಿ, ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸ್ತೀವಿ ಅಂತ ಹೇಳಿರೋದಕ್ಕೆ ಅವರೆಲ್ಲರ ಪರವಾಗಿ ನಮ್ಮ nagadevanahalli, ದುಬಾಸಿಪಾಳ್ಯ, ಭೈರವನಗರ ಎಲ್ಲಾ ನಿವಾಸಿಗಳ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಇದರಿಂದ ನಮ್ಗೆ ಮುಂದೆ ಅನುಕೂಲ ಆಗ್ಬೋದು. ಅವ್ರ ಜೊತೆ ನಿಲ್ಲಕ್ಕೆ ನಮ್ಗೆ ಒಂದು ಶಕ್ತಿ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಕೆಲಸ ಕಾರ್ಯಗಳು ಆದಷ್ಟು ಬೇಗ ಪ್ರಾರಂಭ ಆಗುತ್ತೆ.
ಸಾರ್ವಜನಿಕರು ಆ ರೋಡ್ ಬೇಕು ಅಂತ ಕೇಳ್ತಾ ಇರಲ್ಲ ಈ ಹಿಂದೆ ಇದ್ದಾಗ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು, ನಾವು ಇಲ್ಲಿಗೆ ಬಂದಾಗಿಂದ RV ಕಾಲೇಜಲ್ಲಿ ಇಲ್ಲಿ ಈ ರಿಂಗ್ ರೋಡ್ ಇರ್ಲಿಲ್ಲ. RV college ಇಳಿದ್ಬಿಟ್ಟು ಹಳ್ಳ ಇಳಿದು ವಾಕ್ ಮಾಡ್ಕೊಂಡ್ ಬರ್ತಾ ಇದ್ವಿ. ವಾಕ್ ಮಾಡ್ಕೊಂಡು ರಾತ್ರಿಯಿಂದಲೇ ಬರ್ತಾ ಇದ್ವಿ ಆ ಕೆರೆ ಏರಿ ಮೇಲೆ. ಅಲ್ಲಿಂದ ಯಾವ್ದು ಶಿವನಪಾಳ್ಯ ಕೆರೆಯಿಂದ ಹಿಡಿದು nagadevanahalli ಇದಕ್ಕೆ nagadevanahalli ಊರಿಗೆ ಗ್ರಾಮಕ್ಕೆ ಹೋಗಕ್ಕೆ ಇದೊಂದೇ ರೋಡ್ ಇದ್ದಿದ್ದು,
ದುಬಾಸಿ ಪಾಳ್ಯ.
ಸಂಪರ್ಕ ರಸ್ತೆ.
ಅದು ಸಂಪರ್ಕ ರಸ್ತೆ ಇತ್ತು. ಈ ರೆವಿನ್ಯೂ ಮ್ಯಾಪ್ ಅಲ್ಲೂ ಸಹ ಇದೆ. ನಾವು ಅದನ್ನ ಅಲ್ಲಿ ಕೆಲವರು ಕ್ಲೋಸ್ ಮಾಡಿದ್ದಾರೆ. ಇವಾಗ ಅಲ್ಲಿಂದ ಗಾರ್ಮೆಂಟ್ಸ್ ಹೋಗೋರು, ಬಡಬಗ್ಗರು, ಈ ವಾಕ್ ಮಾಡೋರು ಅಲ್ಲಿ ಓಪನ್ ಮಾಡಿಕೊಟ್ರೆ ನಮಗ್ ಬಹಳ ಅನುಕೂಲ ಆಯ್ತದೆ ಅಂತ ಎಲ್ಲಾರ ಪರವಾಗಿ ಶಾಸಕರನ್ನ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಅಲ್ಲೊಂದು ಕ್ಲೋಸ್ ಆಗಿದೆ, ಅದು ಓಪನ್ ಆದ್ರೆ ನೀವೇ ನೋಡ್ಬೋದು. ರೆವಿನ್ಯೂ ನಕ್ಷೆನಲ್ಲಿದೆ, BDA plan ಅಲ್ಲಿ ಇದೆ. ಆ ರೋಡ್ ನ ಓಪನ್ ಮಾಡಿಕೊಟ್ರೆ ನಮ್ಮೆಲ್ಲರಿಗೂ ಇಡೀ ಸಾವಿರಾರು ಜನಕ್ಕೆ, ನಮ್ಮೊಬ್ಬರಿಗಲ್ಲ, ನಾವ್ ಹೆಂಗೋ ಇಲ್ಲಿ ಓಡಾಡ್ಬಿಡ್ತೀವಿ, ಜನಕ್ಕೆ ಅನುಕೂಲ ಆಯ್ತದೆ ಅಂತ ನಾನು ಈ ಮುಖಾಂತರ ಹೇಳ್ಕೊತಾ ಇದ್ದೀನಿ. ತಾವು ತಮ್ಮ ವಾಹಿನಿ ಮುಖಾಂತರನು ಕೇಳ್ಕೊತಾ ಇದ್ದೀನಿ. ಇದಾದ್ರೆ ನಿಮ್ಗೂ ಸಹ ಧನ್ಯವಾದ ಹೇಳ್ತೀನಿ. ಎಲ್ಲ ಜನಕರಿಗೂ ನಾವು ಕೃತಜ್ಞತೆ ಹೇಳ್ಕೊತೀವಿ.
ಕರೆಕ್ಟಮ್ಮ? ಮತ್ತೆ ಡಾಕ್ಟ್ರೇ, ಇವ್ರು ಹೇಳ್ತಾರೆ 1.5 ಕೋಟಿ
ಯಾವ ಈ ಸಲ ಬಂದಿರೋ ಬಜೆಟ್ಸ್ ಎಲ್ಲ ಎಮರ್ಜೆನ್ಸಿ.
GST.
ಕೆರೆ ಗಲೀಜು ಮಾಡಿದ್ದಾರೆ, ನೀಟಾಗಿ ಕ್ಲೀನ್ ಮಾಡಲ್ಲ. ಬರ್ತಾರೆ, ಒಂದು ಅರ್ಧ ಬರ್ಧ ಮಾಡ್ಬಿಟ್ಟು ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ. ಗಿಡಗಳೆಲ್ಲ ಬೆಳೆದಿದೆ, ಪ್ಲಾಸ್ಟಿಕ್ ಎಲ್ಲ ಹಾಕವ್ರೆ, ಅದೆಲ್ಲ ನೀಟ್ ಮಾಡಿಸ್ಬೇಕು. ಕೆರೆ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮಗೂ ಇದಾಗುತ್ತೆ.
ಸ್ಮೆಲ್ ಬರುತ್ತೆ ಅಂತೇಳಿ ಕುಂತಾಗ ಎಲ್ಲ ಏಜ್ಡ್ ಪರ್ಸೆಂಟ್ ಅಲ್ಲಿ ಕೆರೆ ಟೆಂಡರ್ ತಗೊಂಡಿರೋ ಬರ್ಬೇಕು, ನಿಂತ್ಕೊಂಡ್ ಮಾಡಿಸ್ಬೇಕು.
ವಾಸನೆ ಬರುತ್ತೆ, ತುಂಬ ವಾಸನೆ ಬರುತ್ತೆ, ಓಡಾಡೋಕ್ಕಾಗಲ್ಲ.
ಅವನೆಲ್ಲೋ ಟೆಂಡರ್ ತಗೊಂಡಿರ್ತಾನೆ, ಹೋಗ್ಬಿಡ್ತಾನೆ. ಈ ಕೆಲಸ ಮಾಡೋರು ಡೈಲಿ 2 ಅವರ್ ಕೆಲಸ ಮಾಡ್ತಾರೆ ಅಷ್ಟೇ. ನಾವು 50 ಸಾವಿರ ಆನಂದ್ ಹೇಳಿದ್ವಿ, ಕೆರೆ ಕ್ಲೀನ್ ಮಾಡಿಸಿ ಇರೋದು ನೋಡಿ, ಇದನ್ನು ವಿಡಿಯೋ ಮಾಡ್ಕೊಳ್ಳಿ. ಪೇಪರು, ಚಪ್ಪಲಿ, ಪ್ಲಾಸ್ಟಿಕ್ಕು ಎಲ್ಲ ಹೋಗಿ ಕುಂತೈತೆ.
ಪ್ಲಾಸ್ಟಿಕ್ಕು ಎಲ್ಲ
ಅವನು ಅಷ್ಟೇ ಒಂದ್ಸಲ ಔಷಧಿ ಹೊಡ್ಬಿಡ್ತಾನೆ. 4-5 ಆಮೆ ಸತ್ತೋದ ರೀ, 4-5 ಆಮೆಗಳು ಸತ್ತೋದ ಔಷಧಿ ಹೊಡೆದು. ನಾವು ಹೇಳಿದ್ಮೇಲೆ ಇಲ್ಲ ಕಟಿಂಗ್ ಮಾಡಿಸ್ತೀನಿ ಅಂದ್ಬಿಟ್ಟು ಇವಾಗ ಕಟಿಂಗ್ ಮಾಡಿಸ್ತಾನೆ. ಕಸ ಕಟಿಂಗ್ ಮಾಡಿಸಿದ ಆಚೆ ಕಡೆ ತಕಲ್ಲ. ಫಸ್ಟ್ ಹೇಳ್ತೀವಿ ಕೆರೆ ಒಳಗಡೆ ಇರೋದು ಕ್ಲೀನ್ ಮಾಡಿ, ಆಮೇಲೆ ಆಚೆ ಕಡೆ ಇರೋದು ಕ್ಲೀನ್ ಮಾಡಿ ಅಂತ ಹೇಳ್ತಾ ಇದೀವಿ. ಅವ್ನು ಕಿವಿಗೆ ಹಾಕತ್ತಾರೆ, ಎಷ್ಟು ಹೇಳಿದ್ರು ಅಷ್ಟೇ. ಕೆರೆ ಇದು ಆಯ್ತಣ ಆಯ್ತಣ ಮಾಡಿಸ್ತೀರಣ ಮಾಡಿಸ್ತೀರಣ ಅಂತಾನೆ. ಕ್ಲೀನ್ ಯಾವುದೇ ಕಾರಣಕ್ಕೂ ಮಾಡಿಸಲ್ಲ ಕೆರೆದು.
ಮಾಡ್ಸಲ್ಲ.
ಮೇನ್ ಇನ್ನೊಂದು ಎರಡನೇದು, ಬರೋರೆಲ್ಲ ಪಾಪ 70 ವರ್ಷ 80 ವರ್ಷ 60 ವರ್ಷದವ್ರು ಬರ್ತಾರೆ ಪಾಪ. ಕಾಲು ಎತ್ತಿ ಹಿಂಗೆ ಹಾಕೋಕ್ಕಾಗಲ್ಲ. ಈಗ ನೋಡಿ ಹಿಂಗಿದ್ರೆ ಎಡಕ್ ಬೀಳ್ತಾರೆ. ನಾವು ಎಷ್ಟೋ ಸಾರಿ ಪಾಪ ಎಷ್ಟೋ ಕಾಲು ಮುರ್ಕೊಂಡವ್ರೆ, ಕಾಲು ಮುರ್ಕೊಂಡಿದ್ದಾರೆ.
ಜರ್ಕಂತ ಬಿದ್ದವ್ರೆ, ಇಬ್ಬರು ಬಿದ್ದವ್ರೆ.
20 ವರ್ಷ ಇದು ಮೂರನೇ ಸಾರಿ ಸ್ಯಾಂಕ್ಷನ್ ಆಗಿರೋದು. ಇವಾಗಲೂ ನೆಟ್ಟಿಗೆ ಮಾಡ್ತಾರೋ ಮಾಡಲ್ವೋ ಗೊತ್ತಿಲ್ಲ.
ಈಗಲೂ 1.5 ಕೋಟಿ ಸ್ಯಾಂಕ್ಷನ್ ಆಗೋದು.
ಈಗ 1.5 ಕೋಟಿಗೆ ಸ್ಯಾಂಕ್ಷನ್ ಆಗಿದೆ. ಫಸ್ಟ್ 4 ಕೋಟಿ ಆಯಿತು. ಅವನೊಬ್ಬ ಬಂದ, ತಿರ್ಗಾ ಬಂದ, ಇನ್ನೊಬ್ಬ ಕಿತ್ತಾಕ್ತಾ ಮಾಡ್ದ, ಹಿಂಗೆ ಎಲ್ಲದು ಯಾವುದು ಡೆವಲಪ್ಮೆಂಟ್ ಆಗ್ತದೆ. ಸಿಪ್ಪಳ್ಳೆ ಟು ನಮ್ಮ ನಾಗದೇನಹಳ್ಳಿಗೆ ರೋಡ್ ಇತ್ತು, ರಸ್ತೆ ಇತ್ತು, ಕಾರು ಸ್ಕೂಟ್ರು ಲಾರಿ ಎಲ್ಲ ಓಡಾಡ್ತಾ ಇದ್ದೋ.
ರಸ್ತೆನೇ ಇಲ್ಲ,
ಇವಾಗ ಏನೋ ಅವರು ಕೋರ್ಟಲ್ಲಿ ನಮ್ಮ ಕಡೆ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರ ಕಡೆಗೆ ಅವರೆಲ್ಲದೂ ಫೆನ್ಸಿಂಗ್ ಹಾಕೊಬಿಟ್ಟಿದ್ದಾರೆ ಪಾಪ.
ರಸ್ತೆ ಕಟ್ಟಿ ನೋವು
ಕೆಲ್ಸಕ್ಕೆ ಹೋಗೋರು ಇಲ್ಲಿ ಮೈಸೂರು ರೋಡ್ಗೆ ನಿಯರ್ 1 ಕಿಲೋಮೀಟ್ರು, ಕೆಲ್ಸಕ್ಕೆ ಹೋಗೋರೆಲ್ಲ ಮೈಸೂರು ರೋಡ್ಗೆ ಆ ಕಡೆ ಹೋಗೋರಿಗೆಲ್ಲ ಪಾಪ ಈಗ ಸುತ್ತಾಡ್ಕೊಂಡು ಬಳಸಾಡ್ಕೊಂಡು ಹೋಗ್ತಾರೆ.
ತೊಂದರೆ
ಇಲ್ಲೊಂದು ಏನಿದೆ, ಮೊದಲು ರಸ್ತೆ ಹೆಂಗಿತ್ತು ಆ ರಸ್ತೆ ಒಂದು ಮಾಡಿಕೊಡ್ಬೇಕು.
ಮಾಡಿಕೊಡ್ಬೇಕು.
ನೀವು ಅದನ್ನು ಸಾಕ್ಷಿ
ಶಾಸಕರು ಕೇಳಿ ಸರ್, ಶಾಸಕರು ಹೇಳಿದೀವಿ ಮತ್ತು MPಗೂ ಹೇಳಿದ್ವಿ. ಕೋರ್ಟಲ್ಲಿ ಇದ್ದಾರೆ, ನಾವೇನು ಮಾಡೋಕ್ಕಲ್ಲ, ಕೋರ್ಟಲ್ಲಿ ಇದ್ದಾರೆ, ನಾವೇನು ಮಾಡೋಕ್ಕಲ್ಲ ಅಂತ ಹೇಳ್ತಾರೆ. ಕೋರ್ಟಲ್ಲಿ ಇರುವಾಗ ನಾವೇನು ಮಾಡೋಕ್ಕಾಗಲ್ಲ, ಏನು ಡಿಸಿಷನ್ ತಗೊಳಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ.
ಈ ಅಧಿಕಾರಿಗಳಿಗೆ ಇದ್ರ ಬಗ್ಗೆ
ಅಧಿಕಾರಿಗಳು ಬರ್ತಾರೆ, ಹೇಳ್ತಾರೆ, ಹೋಗ್ತಾರೆ ಅಷ್ಟೇ. ನಾವು ಹೇಳ್ತೀವಿ, ಅವ್ರು ಕೇಳ್ಕೊಂಡು ಹೋಗ್ತಾರೆ. ಅದು ಕೆಲಸ ಹೆಂಗಿತ್ತು ಹಂಗೆ ಪೆಂಡಿಂಗ್ ಉಳ್ಕೋತಾರೆ.
ಎರಡು ಹೋಲ್ ಮಾಡಿ
ಫರ್ದರ್
ಇಲ್ಲ, ಅದು ನೀವು ಹೋಲ್ ಮಾಡಿದ್ರು
ಹೋಲ್ ಮಾಡಿದ್ರೆ ನೀರು ಆಚೆ ಹೋಗ್ತದಲ್ಲ.
ಫುಲ್ ಓಪನ್ ಮಾಡಿಸ್ಬಿಡ್ತೀನಿ.
ಓಪನ್ ಮಾಡಿಸಿದ್ರು
ಹಳ್ಳ ಇದೆ ಮಧ್ಯದಲ್ಲಿ, ಹಳ್ಳ ನಿಂತೆ ಇದೆ.
ಇದನ್ನ ಸ್ವಲ್ಪ ಹೈಟ್
ಹೈಟ್
ಹೈಟ್ ಮಾಡ್ಕೊಳ್ಳಿ ಮೇಡಮ್.
ಸಿಮೆಂಟ್ ಹಾಕಿ ಹೈಟ್ ಮಾಡ್ಬಿಡಿ ಮೇಡಮ್.
ಇದು ಕಾಂಕ್ರೀಟ್ ಹಾಕಿ, ಕಾಂಕ್ರೀಟ್ ಮಾಡಿ ಒಂದೊಂದು ಒಂದು ನಾಲ್ಕು ಆ ಕಡೆ ಸೈಡ್ ನಾಲ್ಕು, ಈ ಕಡೆ ನಾಲ್ಕು ಹೋಲ್ ಹೊಡೆದು ಪೈಪ್ ಹಾಕಿದ್ರೆ ನೀರು ಹೋಗುತ್ತೆ. ಇಲ್ಲಿ ಹಳ್ಳನೂ ಇಟ್ಕೊಂಡು ನಾವು ಹೋಲ್ ಮಾಡಿದ್ರೆ ಪ್ರಯೋಜನ ಇರಲ್ಲ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರವಿಕುಮಾರ್ ಅಂತ, ಉಪ್ಕಾರ್ ಲೇಔಟ್ ಪ್ರೆಸಿಡೆಂಟು. ಇಲ್ಲಿ ಉಪ್ಕಾರ್ ಲೇಔಟ್ಗೆ ಅಡ್ಜಸೆಂಟ್ ಆದಂಥ ಉಳ್ಳಾಲ್ ಕೆರೆಗೆ ಕೆಲವು ಸಮಸ್ಯೆಗಳಿತ್ತು. ಇವತ್ತು ಅಧಿಕಾರಿಗಳು ಸಹ ಸುಮಾರು ಸತಿ ಬಂದು ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೋ. ಅದರಲ್ಲಿ ಈ ಸತಿ ಗ್ರ್ಯಾಂಟ್ ಬಂದಿರೋ ಸೋಮಶೇಖರ್ ಸರ್ ಅವರು, MLA ಅವರು ಇದಕ್ಕೆ ಸ್ವಲ್ಪ ಗ್ರ್ಯಾಂಟ್ ಮಾಡಿಸಿ ಕೊಟ್ಟಿದ್ದಾರೆ. ಅದರಿಂದ ಕೆಲವು ಅಭಿವೃದ್ಧಿ ಇಲ್ಲಿಂದ ಲೀಕ್ ಆಗ್ತಾ ಇತ್ತು, ಕೆರೆಯಿಂದ ಮಳೆ ನೀರು ಹೊರಗೆ ಹೋಗ್ತಾ ಇತ್ತು. ಅದು ಒಂದು ಲೀಕೇಜ್ ಪಾಯಿಂಟ್ ಕಂಡುಹಿಡಿದು ಅದನ್ನು ಸರಿಪಡಿಸೋದಕ್ಕೆ ತಿಳಿಸಿದ್ದೇವೆ. ಮತ್ತು ಒಂದು ಡ್ರೈನ್ ವಾಟ್ರ್ ಒಳಗಡೆ ಬರ್ತಾ ಇದ್ದಿದ್ದಲ್ಲಿ ಒಂದು ಬ್ಯಾರಿಕೇಡ್ ಇರಲಿಲ್ಲ. ಸೊ ಯಾವಾಗಲೂ ಕೊಳಚೆ ನೀರು ಒಳಗಡೆ ಬಂದು ಸೇರಿ ವಾಸನೆ ಬರ್ತಾ ಇದ್ದಿಂದ ಅದನ್ನು ಸಹ ಗೇಟ್ ಹಾಕಿ ಅಳವಡಿಸಿ ಬೇಕಾದ ಮಳೆ ನೀರು ಬಂದಾಗ ಮಾತ್ರ ಒಳಗಡೆ ಬರೋಂಗೆ ಮಾಡೋದಕ್ಕೆ. ಮತ್ತು STP plant ಇರೋದು ಸರಿಯಾಗಿ ನಿರ್ವಹಣೆ ಆಗ್ತಾಯಿಲ್ಲ, ಅದ್ರ ಬಗ್ಗೆ ನಿರ್ವಹಣೆ ಮಾಡೋದಕ್ಕೆ ಹೇಳಿದ್ದೀವಿ. ಮತ್ತು ವಾಕಿಂಗ್ ಟ್ರ್ಯಾಕು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ಸ್ವಲ್ಪ ರೆಕ್ಟಿಫೈ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ. ಈ ಬಂದಿರೋ ಹಣದಲ್ಲಿ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಈ ವಾಕಿಂಗ್ ಟ್ರ್ಯಾಕ್ಗೆ 105 ಲೈಟನ್ನು ಅಳವಡಿಸಿದ್ದಾರೆ. ಅತಿ ಶೀಘ್ರದಲ್ಲೇ ಅದನ್ನು ಉದ್ಘಾಟನೆ ಮಾಡೋದಕ್ಕೆ ಶಾಸಕರು ಸೋಮಶೇಖರ್ ಅವರು ಮಾಡಿಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೇಷಾಚಲ ಅಂತೇಳಿ. ಇದು ಉಲ್ಲಾಳ್ ಕೆರೆ ಬಗ್ಗೆ ನಾನು ಒಂದು 22 ವರ್ಷದಿಂದ ಇದನ್ನ ಕೆರೆ ನೋಡ್ತಾ ಇದ್ದೀನಿ. ಇದು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಕೆರೆ ಇದು. ಬಟ್ ಇವಾಗ ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ, ಆದರೆ ಇನ್ನೂ ಹೆಚ್ಚಿನ ಕೆಲಸಗಳು ಆಗಬೇಕಾಗಿದೆ ಇಲ್ಲಿ. ಇದು ನ್ಯಾಚುರಲ್ ಕೆರೆ ಆಗಿರೋದ್ರಿಂದ ಇದರಲ್ಲಿ ನಮಗೆ ಕಲುಷಿತ ನೀರು ಒಂದು ಆ್ಯಕ್ಚುಲಿ ಸೇರಿಕೊಂಡು ಇದು ತುಂಬ ತೊಂದರೆ ಉಂಟಾಗ್ತಾಯಿತ್ತು. ನಾನಾ ಥರ ಆಯ್ತು ಮನೆಗಳು ಮಾಡ್ಕೊಂಡಾದ್ಮೇಲೆ ಕೂಡ ಅಷ್ಟೊಂದು ಕೆಲಸ ಆಗಿರಲಿಲ್ಲ. ಇಲ್ಲಿ STP plant ಸುಮ್ಮನೆ ನಾಮಕಾಸ್ತವಾಗ ಆಯಿತು, ಬಟ್ ಎಫೆಕ್ಟಿವ್ ಕೆಲಸ ಮಾಡಿರಲಿಲ್ಲ. ಇನ್ನಾದರೂ ಇದನ್ನು ಎಫೆಕ್ಟಿವ್ ಕೆಲಸ ಮಾಡಲಿ ಅಂತ ನಾನು ಆಚೆ ಕೇಳ್ಕೊಳ್ತೀನಿ. ಬಟ್ ಡೆವಲಪ್ಮೆಂಟ್ ಅಂತೂ ಆಗಿದೆ. ಬಟ್ ಇನ್ನೂ ಆ್ಯಕ್ಚುಲಿ ನಮಗೆ ಆ್ಯಕ್ಚುಲಿ ಡೆವಲಪ್ಮೆಂಟ್ ಆಗಲಿಕ್ಕೆ, ಇನ್ನೂ ಡೆವಲಪ್ಮೆಂಟ್ ಆಗಲಿಕ್ಕೆ ಸುಮಾರು ನಮಗೆ ಫಸ್ಟು ನಮಗೆ ಟಾಯ್ಲೆಟ್ ಬೇಕಾಗಿದೆ ಇಲ್ಲಿ. ಯಾಕೆಂತಂತಂದರೆ
ವಾಸನೆ ಅಂತ ಸ್ಟಾರ್ಮ್ ವಾಟರ್ ಡ್ರೈನ್ಗೂ.
MC ಅವ್ರು ಇರ್ತಾರೆ. ಅವರನ್ನು
ಓಡಾಡಕ್ಕಾಗಲ್ಲ ಬೆಳಗ್ಗೆ.
ಒಳಗಡೆ ಇರುವಂತ ಜನರೇಟರ್ ಏನಿದೆ ಅದೆಲ್ಲ ತುಕ್ಕಿಡಿತಾ ಇದೆ.
ಅದು BWSSB hand over almost 1 year ಆಗಿದೆ. ಸೊ ನಾವೀಗ ಅಲ್ಲೇನು
ಪಬ್ಲಿಕ್ ದುಡ್ಡು ಏನಾದ್ರು ಮಾಡಿ, ಇಲ್ಲ ಅಂದ್ರೆ
ಅವರು ಇದನ್ನ
ಅದೆಲ್ಲ ತೂಕಕ್ಕೆ ಹಾಕ್ಬೇಕಷ್ಟೇ.
ಬೇರೆ.
ನಿಮಗೇನು ಇದಿರಲ್ವಮ್ಮ ಅದು ಕೋಆರ್ಡಿನೇಷನ್ ಲೆಟರ್?
ಅಲ್ಲ, ಅವ್ರ ಪ್ರಕಾರ ಇದು STPನೇ ಅಲ್ಲ ಅಂತಾರೆ. ಇದನ್ನ ಅಪ್ಡೇಟ್ ಮಾಡ್ಕೋಬೇಕು.
ನಮ್ಮ ಪ್ರಕಾರನೂ ಅಲ್ಲ ಅದು.